ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
Mysuru, December 18, Centre of Indian Trade Unions ಸಿಐಟಿಯು Mysuru ಜಿಲ್ಲಾ ಸಮಿತಿ ವತಿಯಿಂದ ಕಾರ್ಮಿಕ ವರ್ಗದ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸುನಂದ, ಜಯರಾಮ್, ಜಗದೀಶ್, ಬಾಲಾಜಿರಾವ್, ಅಣ್ಣಪ್ಪ ಮತ್ತಿತರರು ಭಾಗವಹಿಸಿದ್ದರು.
ಕೊಡ್ತೀವಿ, ನೀವೆಲ್ಲರೂ ಧ್ವನಿಗೂಡಿಸಬೇಕಾಗಿ ವಿನಂತಿ. ಸಿಐಟಿಯು! ಸಿಐಟಿಯು! ಇನ್ಕ್ಲಾಬ್! ಇನ್ಕ್ಲಾಬ್! ಸಿಐಟಿಯು! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ! ಸಿಐಟಿಯು! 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 ಇನ್ಕ್ಲಾಬ್! ಇನ್ಕ್ಲಾಬ್!
ಇಂದು mysuru ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಏನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಕಾರ್ಮಿಕರು, ಅಂಗನವಾಡಿ ನೌಕರರು, ಬಿಸಿಯೂಟ ನೌಕರರು, ಕಟ್ಟಡ ಕಾರ್ಮಿಕರು, ಪಂಚಾಯಿತಿ ನೌಕರರು, ಸಂಘಟಿತ ಹಾಗೂ ಅಸಂಘಟಿತ ವಲಯದಿಂದ 3 ದಿನಗಳಿಂದ ಅಹೋರಾತ್ರಿ ಧರಣಿ ನಡೀತಾ ಇದೆ. ಈ ಧರಣಿ ಅಂಗವಾಗಿ ನಿನ್ನೆ ಬೃಹತ್ತಾಗಿ ಅಂಗನವಾಡಿ ಕಾರ್ಯಕರ್ತರು ಇಲ್ಲಿ ಧರಣಿ ನಡೆಸಿ ಹಗಲು ರಾತ್ರಿ ಧರಣಿ ನಡೆಸಿದ್ದಾರೆ. ರಾತ್ರಿ ಚಳಿ ಅನ್ನೋದೇ ಮರೆತು ಅವರು ಹೋರಾಟ ಮಾಡಿ ಅವರ ಒಂದು ಬೇಡಿಕೆಗಳನ್ನು ಪಡೆಯುವ ನಿಟ್ಟಲ್ಲಿ ಒಂದು ಅಹೋರಾತ್ರ ಧರಣಿ ನಡೆಸಿದ್ದಾರೆ. ಇವತ್ತೂ ಸಹ 2 ಪಟ್ಟು ಹೆಚ್ಚಾಗಿ ಅಂಗನವಾಡಿ ಕಾರ್ಯಕರ್ತರು, ಮಹಿಳೆಯರು ಬಂದು ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಹಾಗೇನೆ ಕೈಗಾರಿಕಾ ಕಾರ್ಮಿಕರುಗಳು ಸಹ ಈ ಒಂದು ಹೋರಾಟ ನಡೆಸಿದ್ದಾರೆ. ಇದರ ಉದ್ದೇಶ ಹಲವಾರು ಬೇಡಿಕೆಗಳಿದೆ. ಅಂಗನವಾಡಿಯ ಕಾರ್ಯ ಅವರ ಒಂದು ಬೇಡಿಕೆ ಏನಿದೆ, ಅವರಿಗೆ ಕಾಯಮತೆ ಆಗಬೇಕು, ಜೊತೆಗೆ ಅವರಿಗೆ ನೌಕರರು ಅಂತೇಳಿ ಪರಿಗಣಿಸಿ ಅವರಿಗೆ ವೇತನ ಶ್ರೇಣಿಯ ಒಂದು ಡಿ ಗ್ರೂಪ್ ನೌಕರರಾಗಿ ಅವರನ್ನ ಆ ರಾಜ್ಯ ಸರ್ಕಾರ ಸೇರಿಸ್ಕೋಬೇಕನ್ನೋ ಒಂದು ಬೇಡಿಕೆ ಇದೆ. ಹಾಗೇನೆ ಅಲ್ಲಿ ಹಲವಾರು ಅಂಗನವಾಡಿ ಕೇಂದ್ರಗಳಲ್ಲಿ ಸಮಸ್ಯೆಗಳು ಇದ್ದಾವೆ. ಅವರಿಗೆ ರೇಷನ್ ಸರಿಯಾಗಿ ಕೊಡ್ತಾ ಇಲ್ಲ, ಅವರಿಗೆ ಮೊಟ್ಟೆ ಏನೇ ಮೊಟ್ಟೆ ಹಾಗೂ ತರಕಾರಿಗಳ ಬಗ್ಗೆ ಗುಣಮಟ್ಟದ ಬಗ್ಗೆನೂ ಅದು ಬಂದಿದೆ. ಈ ರೀತಿಯಿಂದ ಹಲವಾರು ಸಮಸ್ಯೆಗಳು ಜೊತೆಗೆ ಅವರು ಒಂದು ಕಳೆದ ಒಂದು 2-3 ವರ್ಷದ ಹಿಂದೆ ಒಂದು ಹೋರಾಟ ಮಾಡಿ ಹಗಲು ರಾತ್ರಿ ಒಂದು 8-10 ದಿನ ಬೆಂಗಳೂರಲ್ಲಿ ಹೋರಾಟ ಮಾಡಿ ಗ್ರಾಚ್ಯುಟಿಯನ್ನು ಒಂದು ಪಡ್ಕೊಂಡಿದ್ರು. ಆ ಗ್ರಾಚ್ಯುಟಿ ನಿವೃತ್ತರಾದವ್ರಿಗೆ ಗ್ರಾಚ್ಯುಟಿ ಸ್ಯಾಂಕ್ಷನ್ ಆಗಬೇಕು. ಇನ್ನು ಒಂದು ಕೈಗಾರಿಕಾ ಕಾರ್ಮಿಕರದ್ದು ಹಲವಾರು ಬೇಡಿಕೆಗಿದೆ. ರಾಜ್ಯ ಸರ್ಕಾರ ಈ ಹಿಂದೆ ಬಸವರಾಜ ಬೊಮ್ಮಾಯಿ ಸರ್ಕಾರ ಏನಿತ್ತು, 12 ಗಂಟೆಗಳ ಒಂದು ಕೆಲಸದ ಅವಧಿ ನಿಗದಿ ಮಾಡಿತ್ತು. ಅದು ರದ್ದುಗೊಳಿಸ್ಬಿಟ್ಟು ನಮಗೆ 8 ಗಂಟೆ ಕೆಲಸ ಇದು ಮಾಡಬೇಕು. ಏನು ಕೇಂದ್ರ ಸರ್ಕಾರ ಹೊರಡಿಸಿದಂಥ 4 ಸಂಹಿತೆ, 29 ಕಾಯ್ದೆಗಳನ್ನು ಒಗ್ಗೂಡಿ 4 ಸಂಹಿತೆ, ಅದು ಕಾರ್ಮಿಕರಿಗೆ ಮಾರಕವಾದಂತಹ ಒಂದು ಸಂಹಿತೆಗಳು, ಕಾರ್ಯಕ್ರಮ ದಬ್ಬಾಳಿಕೆ ಮಾಡುವಂತಹ ಒಂದು ಸಂಹಿತೆ, ಅದನ್ನು ರದ್ದಾಗಬೇಕು ಅನ್ನೋ ನಿಟ್ಟಲ್ಲಿನೂ ಕಾರ್ಮಿಕರು ಹಗಲು ರಾತ್ರಿ ಧರಣಿ ನಡೆಸ್ತಾ ಇದ್ರೆ. ಇದೇ ರೀತಿಯಿಂದ ಗ್ರಾಮ ಪಂಚಾಯತಿ ನೌಕರದು ಹಲವಾರು ಬೇಡಿಕೆ ಇದೆ. ಬಿಸಿ ಊಟ ಅವ್ರಿಗೆ ಕೇವಲ 3,000 ರೂಪಾಯಿ ತಿಂಗಳಿಗೆ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿ ಒಂದು ನ್ಯಾಯ ಅಂತ ಹೇಳ್ಬೇಕು. ದೇಶದ ಪ್ರಧಾನಿ ಮಂತ್ರಿಗಳು ನಿನ್ನೆ ಲೋಕಸಭೆಯಲ್ಲಿ ಮಂಡಿಸಿದರೆ ಒಂದು ದೇಶ ಒಂದು ಚುನಾವಣೆ ಅಂತ. ನಾವು ಕೇಳ್ತೀವಿ, ನೀವು ಒಂದು ದೇಶ ಒಂದು ಚುನಾವಣೆ ಆದ್ರೆ ಒಂದು ವೇತನ ಯಾಕೆ ಮಾಡ್ತಾ ಇಲ್ಲ? ಅವ್ರಿಗೆ ಕೇವಲ 3,000ದಲ್ಲಿ ಯಾವ ತರ ಜೀವನ ನಾವು ನಡೆಸಬೇಕು? ಬಿಸಿ ಊಟದವರು ಈಗ ಹಲವಾರು ಕೈಗಾರಿಕೆಗಳಲ್ಲಿ, ಇನ್ನೊಂದು ಸಂಘಟಿತ ಅಸಂಘಟಿತ ವಲಯದಲ್ಲಿ ಮಿನಿಮಮ್ ವೇಜಸ್ ಇಲ್ಲ, ಅವ್ರಿಗೆ PF ಇಲ್ಲ, ESI ಇಲ್ಲ. ಮಿನಿಮಮ್ ವೇಜಸ್ ಎಷ್ಟು ಕೊಡ್ತಾ ಇದ್ರೆ? 15,000. ನಾವು ಕೇಳ್ತಾ ಇರೋದು 36,000 ಮಿನಿಮಮ್ ವೇಜಸ್ ಬೇಕು ಅವ್ರಿಗೆ. PF gratuity ಬೇಕು, ESI ಸೌಲಭ್ಯ ಬೇಕು. ಇಂಥ ಸೌಲಭ್ಯಗಳನ್ನು ಹೊರತುಪಡಿಸಿ ನೀವುಗಳು ವಿಧಾನಸಭೆಯಲ್ಲಿ ಈಗ ಕುರ್ಚಿ ಮಾಡಿಸ್ಕೊಳ್ಳೋಕೆ 40-50 ಲಕ್ಷ ರೂಪಾಯಿ, 1 ಕೋಟಿವರೆಗೆ ಖರ್ಚು ಮಾಡ್ಕೊಂಡು ನೀವು ಐಷಾರಾಮ ಜೀವನ ನಡೆಸ್ತಾ ಇದ್ದೀರಾ. ಹಗಲು ರಾತ್ರಿ ದುಡಿಯುವಂತ ಕಾರ್ಮಿಕರಿಗೆ, ಅಂಗನವಾಡಿ ಮಹಿಳೆಯರಿಗೆ, ಇಂಥವ್ರಿಗೆ ನಿಮ್ಗೆ ಕಣ್ ಕಾಣಿಸ್ತಾ ಇಲ್ವಾ? ಅವ್ರಿಗೆ 3,000 ಜೀವನದಲ್ಲಿ ಯಾವ ತರ ನಡೆಸಬೇಕು? ಇವರು 11,000 ಕೊಡ್ತಾರೆ ಅಂಗನವಾಡಿಯಲ್ಲಿ. ಹಂಗ 11,000 ಅಂದ್ರೆ ಬೇರೆ ಬೇರೆ ಸ್ಕೀಮ್ ವರ್ಕ್, 108 ಕೆಲಸ ರಾಜ್ಯದ ಏನೇನೋ ಮಾಡಿಸ್ಕೊಳ್ತಾರೆ, ದುಡಿತಾರೆ. ಅವ್ರಿಗೆ 3 ತಿಂಗಳು 4 ತಿಂಗಳಾದ್ರೆ ಸಂಬಳ ಇಲ್ಲ. ಇನ್ನು ಯಾವ ತರ ಈ ಒಂದು ಹಲವಾರು ಬೇಡಿಕೆಗಳ ಇಟ್ಕೊಂಡು ನಾವು 3 ದಿನದಿಂದ ಹಗಲು ರಾತ್ರಿ ಧರಣಿ ನಡೆಸ್ತಾ ಇದೆ. ಈ ಒಂದು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ನಾವು ಛೀಮಾರಿ ಆಗ್ತಾ ಇದೀವಿ. ನೀವು ಕಾರ್ಮಿಕರು, ರೈತರು ಹಾಗೂ ಬಡವರಿಗೆ ನೀವು ನಾವು ಬಂದಿದೀವಿ, ಅವ್ರಿಗೆ ಏನೋ ಸಹಾಯ ಮಾಡಿ ಅವ್ರಿಗೆ ಏಳಿಗೆ ಮಾಡ್ಬೇಕಂತ ಬಂದಿದೀವಿ ಅಂತ ಹೇಳ್ತೀರಿ. ನೀವು ಮಾಡ್ತಾ ಇರೋದು ಏನೋ ಬಂಡವಾಳಶಾಹಿಗಳಿಗೆ, ದುಡ್ಡಿರೋಂಥವ್ರಿಗೆ ಹಾಗೂ ನಿಮ್ಮ ಕುರ್ಚಿ ಉಳಿಸ್ಕೊಳ್ಳೋ ನಿಟ್ಟಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ. ಈ ನಮ್ಮ ಒಂದು ಕೂಗು ಕೇಳ್ತಾ ಇಲ್ಲ. ನೀವು ಏನೇ ಇದ್ರು ನಾವು ಈ ಸಾಂಕೇತಿಕವಾಗಿ ಅಂತ ಹೇಳಿ ಹೇಳ್ಬೋದು. 3 ದಿನ ಮಾಡ್ತಾ ಇದೀವಿ. ಇನ್ನು ಮುಂದಿನ ದಿನಗಳ ಹಗಲು ರಾತ್ರಿ ಇಲ್ಲೇ ಇದ್ಬಿಟ್ಟು ನಮ್ಮ ಬೇಡಿಕೆಗಳನ್ನು ನಾವು ಪಡಿತೀವಿ. ಈ ನಿಟ್ಟಲ್ಲಿ ನಾವು ಹೇಳಕ್ ಬಯಸ್ತೀವಿ Kannada. ನನ್ನ ಹೆಸರು ಮೆಹಬೂಬ್ ಅಂತ ಹೇಳಿ, mysuru ತಾಲೂಕು ಸಿಐಟಿಯು ಪ್ರಧಾನ ಕಾರ್ಯದರ್ಶಿ.
ಇವತ್ತು KARNATAKA ರಾಜ್ಯದಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಎರಡನೇ ದಿನದ ಹೋರಾಟ ನಡೀತಾ ಇದೆ. ಇವತ್ತು ಕೈಗಾರಿಕೆಗಳಲ್ಲಿ ಕೆಲಸ ಮಾಡುವಂತವರು ಮತ್ತೆ ಅಂಗನವಾಡಿಯವರು, ಬೇರೆ ಬೇರೆ ಸೆಕ್ಷನ್ ಅಲ್ಲಿ ಕೆಲಸ ಮಾಡೋರು ಎಲ್ಲರೂ ಕೂಡ ಇವತ್ತು ಅಸೆಂಬಲ್ ಆಗಿದ್ದಾರೆ. ಮತ್ತೆ ನಾಳೆಯೂ ಕೂಡ ಹೋರಾಟ ಇರುತ್ತೆ ನಮ್ದು. ನಾಳೆ ಕಟ್ಟಡ ಕಾರ್ಮಿಕರು ಮತ್ತೆ ಬಿಸಿ ಊಟ ನೌಕರರು ಕೂಡ ಬರ್ತಾರೆ.
ಎಲ್ಲರೂ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಆಗುವಂತ ಸಂದರ್ಭದಲ್ಲಿ ಮತ್ತೆ ದೇಶದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಚಳಿಗಾಲದ ಅಧಿವೇಶನ ಮಾಡುವಂತ ಸಂದರ್ಭದಲ್ಲಿ ನಾವು ಹೋರಾಟಕ್ಕೆ ಬಂದಿರುವಂತದ್ದು. ಇವತ್ತು ಪ್ರಮುಖವಾಗಿ ನಮಗೆ ಬಹಳಷ್ಟು ಕಾರ್ಮಿಕರಿಗೆ ಸಮಸ್ಯೆ ಇದೆ. ಕಾರ್ಮಿಕರ ಕಾನೂನನ್ನ ತಿದ್ದುಪಡಿ ಮಾಡ್ತಾ ಇರುವಂತದ್ದು. 40 ಕಾನೂನು ಇದ್ದಂತದ್ದನ್ನ 29 ಮಾಡಿದ್ರು, 29 4 ಕೋಡ್ಗಳಾಗಿ ಮಾಡಿದ್ದಾರೆ. ಇವತ್ತು ಕಾರ್ಮಿಕರಿಗೆ ಯಾವುದೇ ಸೌಲಭ್ಯಗಳು ಕೂಡ ಸಿಗೋದಿಲ್ಲ ಅವ್ರು 4 ಕೋಡಾಗಿ ಮಾಡಿದ್ರೆ. ಹೋರಾಟ ತ್ಯಾಗ ಬಲಿದಾನದಿಂದ ಬಂದಂತ ಕಾರ್ಮಿಕರ ಕಾನೂನುಗಳನ್ನ ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡ್ಲಿಕ್ಕೆ ಹೋಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡ ಅದನ್ನ ಕೈ ತಗೊಳ್ಬಾರ್ದು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದೇವೆ. ಮತ್ತೆ ಈಗ ಎಲ್ಲಾ ಕಡೆ ಗುತ್ತಿಗೆಯಲ್ಲಿ ದುಡಿಸ್ಕೊಳ್ಳುವಂತದ್ದಾಗ್ತಾ ಇದೆ. ಕಾಯಂ ಕೆಲಸ ಎಲ್ಲೂ ಸಿಗ್ತಾ ಇಲ್ಲ. ಮೋಸ್ಟ್ಲಿ ನಮ್ ದೇಶದಲ್ಲಿ ಕಾಯಂ ಆಗಿ ಉಳ್ಕೊಳ್ಳೋದು ಯಾವ್ದು ಅಂತ ಹೇಳಿದ್ರೆ ಒಂದು ಪಾರ್ಲಿಮೆಂಟ್, ಒಂದು ವಿಧಾನಸೌಧ, ಎರಡೇ ಇರಬೇಕು. ಇನ್ನೆಲ್ಲವೂ ಕೂಡ ಕಾಯಂ ಇಲ್ದೇನೆ ಕಾಯಂ ಎಲ್ಲವೂ ಕೂಡ ಗುತ್ತಿಗೆಯಲ್ಲೇ ನಡೆಯುವಂತದ್ದಾಗ್ತಾ ಇದೆ. ಹಾಗಾಗಿ ಕಾಯಂ ಆಗಿ ಕಾರ್ಮಿಕರಿಗೆ ಕೆಲಸವನ್ನ ಕೊಡಬೇಕು ಅನ್ನೋದು ಒಂದು. ಅಷ್ಟೇ ಅಲ್ಲ, ಇವತ್ತು ಬೆಲೆ ಏರಿಕೆ ಆಗಿದೆ. ಬೆಲೆ ಏರಿಕೆ ಆಧಾರದಲ್ಲಿ ಸಮಾನ ಕೆಲಸಕ್ಕೆ ಸಮಾನ ಕೂಲಿಯನ್ನ ಕೊಡ್ತಾ ಇಲ್ಲ. ಸಮಾನ ಕೆಲಸಕ್ಕೆ ಸಮಾನ ಕೂಲಿಯನ್ನ ಕೊಡಬೇಕು. ಇವತ್ತು ಸುಪ್ರೀಂ ಕೋರ್ಟ್ ಅಂತದ್ದು ತೀರ್ಪನ್ನ ಕೊಟ್ಟರು ಕೂಡ ರಾಜ್ಯ ಸರ್ಕಾರಗಳ ಕೈಗೆತ್ಕೊಳ್ತಾ ಇಲ್ಲ. ಆ ತೀರ್ಪನ್ನ ಜಾರಿ ಮಾಡಬೇಕು. ಮತ್ತೆ ನಿವೃತ್ತರಾದಂತವ್ರು ಬಹಳಷ್ಟು ಜನ ಇವತ್ತು ಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡಿದಂತವ್ರಿಗೆ ಯಾವುದೇ ಆಧಾರ ಇಲ್ಲದೆ ಇಳಿ ವಯಸ್ಸಿನಲ್ಲಿ ಬಹಳಷ್ಟು ಊಟಕ್ಕಿಲ್ಲದೆ ಸಂಕಷ್ಟವನ್ನ ಎದುರಿಸುವಂತ ಪರಿಸ್ಥಿತಿ ಇದೆ. ಅಂತವ್ರೆಲ್ರಿಗೂ ಕೂಡ ಇವತ್ತು 10,000 ರೂಪಾಯಿ ಕೊನೆ ಪಕ್ಷ ಪಿಂಚಣಿಯನ್ನ ಕೊಡಬೇಕು ಅಂತ ಹೇಳಿ ಇವತ್ತು ಸಿಐಟಿಯು ಪ್ರಸ್ತಾಪವನ್ನ ಮಾಡ್ತಾ ಇದೆ. ಅಧಿವೇಶನಗಳಲ್ಲಿ ಚರ್ಚೆಯನ್ನ ಮಾಡಬೇಕು, ಬೆಲೆ ಏರಿಕೆಯನ್ನ ಕಡಿಮೆ ಮಾಡಬೇಕು. ಮತ್ತೆ ಇವತ್ತು ಏನು ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಳ್ತಾ ಇರುವಂತ ಕೆಲಸ ಇರಬೇಕು, ಅದನ್ನ ಕಾಯಂ ಕೆಲಸವನ್ನ ಕೊಡ್ಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಬೇಕು. ಒಂದು ದೇಶ ಒಂದು ಚುನಾವಣೆ ಅಂತ ಹೇಳುವಾಗ ಸಂವಿಧಾನದ ವಿರುದ್ಧವಾಗಿ ಇವರು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕಾರ್ಮಿಕರಿಗೆ ಒಂದು ಸಮಾನವಾದ ಕೂಲಿಯನ್ನ ಯಾಕೆ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಈ ಸರ್ಕಾರಕ್ಕೆ? ಆ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಸರ್ಕಾರ ತಕ್ಷಣದಲ್ಲಿ ಗಮನಕ್ಕೆ ತಗೊಳ್ಬೇಕು ಅಂತ ಹೇಳಿ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಾಯವನ್ನ ಹೋರಾಟದ ಮೂಲಕವಾಗಿ ಹಾಕ್ತಾ ಇದ್ದೇವೆ ಸರ್. ನನ್ನ ಹೆಸರು ಸುನಂದ, ಸಿಐಟಿಯುನ ರಾಜ್ಯ ಕಾರ್ಯದರ್ಶಿ. ಇವತ್ತು ಹೋರಾಟದಲ್ಲಿ ಒಂದು 2,500 ಜನ ಇದ್ದೀವಿ ಸರ್. ಎಲ್ಲ ಇಡೀ mysuru ಜಿಲ್ಲೆಯ ಎಲ್ಲಾ ಕಡೆಯಿಂದ ಬಂದಿದ್ದಾರೆ, ಕೈಗಾರಿಕೆಯವರು ಬಂದಿದ್ದಾರೆ. ಮತ್ತೆ ಇವತ್ತು ಜಿಲ್ಲಾ ಪಂಚಾಯತ್ ಹತ್ರ ಗ್ರಾಮ ಪಂಚಾಯತಿ ನೌಕರರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರು ಅದರ ಅಂಡರ್ ನಲ್ಲಿ ಬರ್ತಾರೆ ಅಂತ ಹೇಳಿ. ಅದು ನಮ್ದೇ ಸಂಘಟನೆ. ನಾಳೆ ಇಲ್ಲಿ ಕಟ್ಟಡ ಕಾರ್ಮಿಕರು ಬರ್ತಾರೆ, ಮತ್ತೆ ಬಿಸಿ ಊಟ ನೌಕರರು ಬರ್ತಾರೆ. ಮತ್ತೆ ಬೆಳಗಾವಿಯಲ್ಲಿ ಕೂಡ ಇವತ್ತು ಎಲ್ಲಾ ಸಂಘಟನೆಗಳು ಸಿಐಟಿ ನೇತೃತ್ವದಲ್ಲಿ ಅಲ್ಲೂ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ನಾಳೆಯೂ ಕೂಡ ಬೆಳಗಾವಿಯಲ್ಲೂ ಮಾಡ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ಹೋರಾಟವನ್ನ ಬೆಂಬಲಿಸಿ ನಾವು ಜಿಲ್ಲಾ ಕೇಂದ್ರಗಳಲ್ಲಿ, KARNATAKAದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದೇವೆ ಸರ್.
ಯಾರ್ಯಾರು ಪದಾಧಿಕಾರಿಗಳು ಬಂದಿದ್ದಾರೆ?
ಪದಾಧಿಕಾರಿಗಳು ಸಿಐಟಿಯುನ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಕೂಡ ಇದ್ದಾರೆ. ಮತ್ತೆ ಇವತ್ತು ಎಲ್ಲಿ ಕೈಗಾರಿಕೆಗಳಲ್ಲಿ ಯಾರು ಭಾಗವಹಿಸಿದ್ದಾರೆ ಆ ಕೈಗಾರಿಕೆಗಳ ಪದಾಧಿಕಾರಿಗಳಿದ್ದಾರೆ, ಅಂಗನವಾಡಿಯವರು ಭಾಗವಹಿಸಿದ್ದಾರೆ, ಆ ಜಿಲ್ಲಾ ಪದಾಧಿಕಾರಿಗಳು ಕೂಡ ಇದ್ದಾರೆ. ನನ್ನ ಹೆಸರು ಸುನಂದ, ಸಿಐಟಿಯುನ ರಾಜ್ಯ ಕಾರ್ಯದರ್ಶಿ, ಅಂಗನವಾಡಿ ಸಂಘಟನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್ ನಮಸ್ತೆ, ನನ್ನ ಹೆಸರು ನಂಜಪ್ಪ ಅಂತೇಳಿ. ನಾವು ಜೈ KANNADA ಸಂಘಟನೆಯವರು.
ನಿನ್ನೆ ಈ ಜನಗಳು ಬಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ರು. ನೈಟು ಒಂದು 8:30 ನಾನು ಈ ಮನೆಗೆ ಹೋಗ್ತಾ ಇದ್ದೆ. ಸೊ ಅಲ್ಲಿ ನೋಡಿದೆ ತುಂಬ ಕ್ರೌಡ್ ಇತ್ತು, ಕತ್ಲೆ ಎಲ್ಲ, ಲೈಟ್ ಇರಲಿಲ್ಲ. ಅದಕ್ಕೆ ಇದೇನು ಇಷ್ಟೊಂದು ಕ್ರೌಡ್ ಇದೆಯಲ್ಲ ಅಂತೇಳಿ ಬಂದು ವಿಚಾರಿಸ್ದೆ ಅವ್ರನ್ನೆಲ್ಲ. ವಿಚಾರಿಸಿದ ಮೇಲೆ ಅವರು, ಸರ್ ನಾವು ಈ ಥರ ಪ್ರತಿಭಟನೆ ಮಾಡ್ತಾ ಇದ್ದೋ, ಸೊ ನಿಮ್ಮ ಸಂಘಟನೆ ಗಮನಕ್ಕೂ ಕೂಡ ನಾನು ತಿಳಿಸಿದ್ದೀನಿ, ಲೆಟರ್ ಕಳಿಸಿದ್ದೀನಿ, ನಾಳೆ ನಿಮ್ಗೆ ಬರ್ತೀನಿ ಅಂತ ಹೇಳಿ ಕೂಡ ಹೇಳಿದರು. ಹಾಗಾಗಿ ಸರಿ ಅಂದ್ಬಿಟ್ಟು ನಾವು ಬೆಳಗ್ಗೆ ಅವ್ರಿಗೆ ಏನೇನು ಊಟ ಆಹಾರ ಏನು ಬೇಕಾಗಿತ್ತು ಅದನ್ನು ವ್ಯವಸ್ಥೆ ನಮ್ಮ ಸಂಘಟನೆ ಕಡೆಯಿಂದ ನಾವು ನಿಂತ್ಕೊಂಡು, ನಮ್ಮ ಜಿಲ್ಲಾಧ್ಯಕ್ಷರು ಲಾರಿ ಶ್ರೀನಿವಾಸ್ ಅಂತೇಳಿ ಅವ್ರ ನೇತೃತ್ವದಲ್ಲಿ ನಾವು ನಿಂತ್ಕೊಂಡು, ನಾವು ಮತ್ತೆ ಪೂರ್ಣಿಮಾ ಮೇಡಮ್ ಅಂತೇಳಿ ಇಬ್ಬರು ನಿಂತ್ಕೊಂಡು ಎಲ್ಲ ಬೆಳಗ್ಗೆ ತಿಂಡಿ ಎಲ್ಲ ಕೊಟ್ಟಿದ್ವು. ಈಗ ಅದಕ್ಕೆ ಸ್ವಲ್ಪ ಮಧ್ಯಾಹ್ನ ಟೈಮಲ್ಲಿ ಏನಾರ ಒಂದು ಇದ್ಕೊಳ್ಳೋಣ ಅಂತೇಳಿ ಹಣ್ಣುಗಳನ್ನ ಕೊಟ್ಟು, ಮತ್ತೆ ಅವರ ಸಂಘಟನೆ ಅವರ ಏನು ಹೋರಾಟಗಳಿದೆ ಆ ಬೇಡಿಕೆಗಳೆಲ್ಲ ಈಡೇರಲಿ ಅಂತೇಳಿ ಕೂಡ ನಾವು ಸಂಘಟನೆಯವರ ಜೊತೆ ಸೇರಿ ಅವ್ರಿಗೆ ಸಾಥನ್ನ ನೀಡ್ತೀವಿ. ಸರ್ಕಾರ ಮಟ್ಟದಲ್ಲಿ ಅವ್ರಿಗೆ ಏನೇನು ಸಿಗ್ಬೇಕು ಅನುದಾನಗಳು ಅವರೆಲ್ಲ ಸಿಕ್ಕು. ಕೆಲವು ಹೇಳ್ತಾ ಇದ್ರು ಅವರು ಸ್ವಂತ ಖರ್ಚಿನಿಂದ ಕೆಲವು ಪೇಂಟ್ ಮಾಡ್ತಾರಂತೆ, ಆಮೇಲೆ ಅವರಿಗೆಲ್ಲ ಥಿಂಗ್ಸು ಮಕ್ಕಳುಗಳಿಗೆ ತಂದು ಕೊಡ್ತಾರಂತೆ ಅವ್ರ ಕಡೆಯಿಂದ, ಮತ್ತೆ ಕೆಲವು ಬಾಡಿಗೆಗಳನ್ನ ತಗೊಂಡು ನಡೆಸ್ತಾ ಇದ್ದಾರೆ, ಏನು ಮನೆ ಸ್ಕೂಲುಗಳಿಗೆ ಅವರ ಅಂಗನವಾಡಿದ್ದು ಅದನ್ನೆಲ್ಲ ಅವರೇ ಸ್ವಂತ ಖರ್ಚಿಂದ ತಗೊಂಡು ಮಾಡ್ತಾ ಇದ್ದಾರೆ. ಅದೆಲ್ಲ ಬಗೆಹರಿಬೇಕು. ಮತ್ತೆ ಸರ್ಕಾರದವರು ಅವ್ರಿಗೆ ಸಂಪೂರ್ಣ ಅವ್ರಿಗೇನು ಹಕ್ಕುಗಳಿದೆ ಅದನ್ನೆಲ್ಲ ಕೊಡಬೇಕು ಅಂತೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೆ ಕೂಡ ನಾನು ಕೇಳ್ತೇನೆ. ಮತ್ತೆ ಇನ್ನೂ ಕೂಡ DC ಅವರು ಕೂಡ ಬಂದಿಲ್ಲ ಇಲ್ಲಿ, ಅವ್ರನ್ನ ಭೇಟಿ ಮಾಡಿಲ್ಲ. ಮತ್ತೆ ಸಂಬಂಧಪಟ್ಟ ಇಲಾಖೆಗಳು ಕೂಡ ಯಾರು ಬಂದಿಲ್ಲ. ಈಗ ಅಧಿವೇಶನದಲ್ಲಿ ಅಲ್ಲಿ ಅಧಿವೇಶನ ಇದೆ ಅಂತೇಳಿ MLAಗಳು ಕೂಡ ಅಲ್ಲಿದ್ದಾರೆ. ಈಗ ಆ ಟೈಮ್ನಲ್ಲಿ ನಾನು ಇಲ್ಲಿ ಸಂಬಂಧಪಟ್ಟ ಇಲಾಖೆಯವರು ಯಾರು ಒಂದು DC ಆಗ್ಬೋದು, ಇವರು ಬಂದು ಒಂದು ಅವರ ಏನು ಮನವಿನ ಸ್ವೀಕರಿಸಿ ಇದು ತಗೋಬೇಕು. ಬಟ್ ಅಲ್ಲಿವರೆಗೂ ನಾವು ಬಿಡೋದಿಲ್ಲ, ಇವ್ರ ಜೊತೆ ನಾವು ಸದಾ ಇರ್ತೇವೆ, ಹೋರಾಟಗಳನ್ನ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಇವತ್ತು ತಗೊಂಡು ಇದನ್ನ ಏನು ಅವ್ರಿಗೆ ಈಡೇರಿಸಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನ ಕೂಡ ನಾವು ಮಾಡೋದಕ್ಕೆ ತಯಾರಿದ್ದೇವೆ ನಮ್ಮ ಸಂಘಟನೆ ಪರವಾಗಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.